Hello everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆಯ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಹೆಡ್ಫೋನ್ಸನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ಈ ಹೆಡ್ಫೋನ್ಸ್ ಬಂದುಬಿಟ್ಟು ನಾವು ಈ ರೀತಿ ಇಟ್ಟರೆ ಹೆಂಗಂದರೆ ಹಂಗೆ ಈ ರೀತಿ ಒಂದಕ್ಕೊಂದು ಸೇರ್ಕೊಂಡ್ಬಿಟ್ಟು ಮತ್ತು ಅದನ್ನು ಬಿಡಿಸೋದು ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈಗ ನಾನು ಬಿಡಿಸ್ತಾ ಇದ್ದೀನಲ್ಲ, ಇದು ತುಂಬಾ ಕಷ್ಟ ಆಗ್ತಾಯಿದೆ. ಬಟ್ ಇನ್ನು ಟೈಮ್ ಕೂಡ ವೇಸ್ಟ್ ಆಗ್ತಾಯಿದೆ. ಈ ರೀತಿ ಆಗದಿರೋ ಸಿಂಪಲ್ಲಾಗಿ ನಾವು ಈಸಿಯಾಗಿ ನಾವು ಓಪನ್ ಮಾಡಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು, ಅದು ಹೆಡ್ಫೋನ್ಸ್ ಕೂಡ ಕ್ಲೀನಾಗಿರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಈ ರೀತಿ ಇಡೋದ್ರಿಂದ ನಮಗೆ ಆ ವಯರ್ ಅನ್ನೋದು ಕಟ್ಟಾಗೋ ಚಾನ್ಸಸ್ಸು ಇರುತ್ತೆ ಮತ್ತು ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಆ ರೀತಿ ಆಗದಿರೋ ನಾನು ತೋರಿಸೋ ಈ ಎರಡು ಟಿಪ್ಸು ನೀವು ಯೂಸ್ ಮಾಡಿಕೊಂಡ್ರೆ ನಮ್ಮ ಇಯರ್ಫೋನ್ಸು ತುಂಬ ಕ್ಲೀನಾಗೇ ಇರುತ್ತೆ. ಫಸ್ಟ್ ಬಂದುಬಿಟ್ಟು ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಿದ ನಂತರ ನಾವು ಈ ಬಟ್ಟೆಗೆ ಹಾಕುವಂಥ ಕ್ಲಿಪ್ ಇರುತ್ತಲ್ಲ, ಆ ಕ್ಲಿಪ್ಪನ್ನು ಈ ರೀತಿ ಸೇರಿಸಿ ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಆ ವೈರ್ ಅನ್ನೋದು ಕಟ್ಟಾಗೋದಿಲ್ಲ ಮತ್ತು ಒಂದಕ್ಕೊಂದು ಸೇರಿಕೊಂಡು ಮತ್ತು ನಮಗೆ ಟೈಮ್ ವೇಸ್ಟ್ ಆಗೋದು ಇರೋದಿಲ್ಲ, ಮತ್ತು ಅದು ಬಿಡಿಸ್ಕೊಂಡಿರೋದು ಅದು ಕೂಡ ಸಹ ನಮಗೆ ಕಷ್ಟ ಕೂಡ ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ. ಇನ್ನೊಂದು ಟಿಪ್ ಬಂದುಬಿಟ್ಟು, ಇದೇ ರೀತಿ ನೀವು ಕ್ಲೀನಾಗಿ ಫೋಲ್ಡ್ ಮಾಡಿ ಈ ರೀತಿ ವೇಸ್ಟ್ ಆಗಿರೋಂಥ ಕ್ಲಿಪ್ಸ್ ಇರುತ್ತಲ್ಲ, ಆ ಕ್ಲಿಪ್ಸನ್ನು ಒಳಗಡೆಗೆ ಈ ರೀತಿ ಸೇರಿಸಿ ಕ್ಲಿಪ್ಪನ್ನು ಲಾಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ಅದೊಂದು ಲಾಕ್ ಟೈಪ್ ಇರುತ್ತೆ, ನಮಗೆ ವೈರು ಒಂದಕ್ಕೊಂದು ಸೇರ್ಕೊಳ್ಳೋದಿಲ್ಲ ಮತ್ತು ನಮಗೆ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಈ ಟಿಪ್ಸಲ್ಲಿ ಈ ಎರಡು ಟಿಪ್ಸಲ್ಲಿ ನಿಮ್ಗೆ ಯಾವ್ದು ಯೂಸ್ಫುಲ್ ಆಗುತ್ತೋ ಅದನ್ನು ನೀವು ಯೂಸ್ ಮಾಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕನ್ನು ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೆಕೆಂಡ್ ಟಿಪ್ ಬಂದುಬಿಟ್ಟು, ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಮೆಣಸನ್ನು ಹಾಕ್ಕೊಂಡಿದ್ದೀನಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಉಪ್ಪು. ನೀವಿನ್ನೂ ಬೇಕಾದರೆ ಇದರಲ್ಲಿ ಅರಿಶಿನ ಪುಡಿಯನ್ನು ಹಾಕ್ಕೋಬೋದು. ನಾನಿಲ್ಲಿ ಮೆಣಸು ಮತ್ತು ಉಪ್ಪನ್ನು ಮಾತ್ರ ಹಾಕ್ತಿದ್ದೀನಿ. ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ಇದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಹಾಕಿ, ಇದನ್ನು ನಾವು ಏನಕ್ಕೆ ಯೂಸ್ ಮಾಡ್ತೀವಿ, ಯಾಕೆ ಅದು ಯಾವ ರೀತಿ ನಮಗೆ ಉಪಯೋಗ ಆಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನಾವು ಅಕ್ಕಿಯನ್ನು ಜಾಸ್ತಿ ತಂದಿರ್ತೀವಲ್ಲ, ಅದು ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಅದರಲ್ಲಿ ಹುಳ ಅನ್ನೋದು ಬೀಳ್ತಾ ಇರುತ್ತೆ, ಬೇಗ ಹಾಳಾಗ್ತಾ ಇರುತ್ತೆ. ಆ ರೀತಿ ಆಗದಿರೇ ಇರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಈ ಪಾಕೆಟನ್ನು ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ನೀವಿನ್ನೂ ಚೀಲದಲ್ಲಿ ಕೂಡ ಇಕ್ಕಿರ್ತೀರಲ್ಲ, ಆ ಅಕ್ಕಿಯಲ್ಲೂ ಕೂಡ ನೀವು ಈ ಪಾಕೆಟನ್ನು ಇಟ್ಟು ನೀವು ಈ ರೀತಿ ಕ್ಲೋಸ್ ಮಾಡೋದ್ರಿಂದ ನಮಗೆ ಎರಡು ವರ್ಷ ಆದರೂ ಕೂಡ ಕ್ಲೀನಾಗಿ ಇರುತ್ತೆ, ಹುಳ ಅನ್ನೋದು ಬೀಳೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಈ ರೀತಿ ನಮಗೆ ಕಿಚನ್ ರೂಮಲ್ಲಿ ಇಲ್ಲ ಹಾಲಲ್ಲಿ ಈ ರೀತಿ ಸಾಲಾಗಿ ಇರುವೆಗಳು ಅನ್ನೋದು ಹೋಗ್ತಾ ಇರುತ್ತೆ. ಆ ಇರುವೆಗಳು ಅನ್ನೋದು ಬರ್ದಿರೇ ಇರಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ನಾವು ಯೂಸ್ ಮಾಡಿರುವಂಥ ಪೌಡರ್ ಇರುತ್ತಲ್ಲ, ಟಾಲ್ಕಮ್ ಪೌಡರ್ ಎಕ್ಸ್ಪೈರ್ಡ್ ಆಗಿರುವಂಥದ್ದು, ಅದನ್ನು ಈ ರೀತಿ ಚೆಲ್ಲಿ ಈ ರೀತಿ ಗೋಡೆಗೆ ಹಾಕೋದ್ರಿಂದ ನಮಗೆ ಆ ಇರುವೆಗಳನ್ನೋದು ಬರೋದಿಲ್ಲ. ಮತ್ತು ನಮಗೆ ಕಿಚನ್ ರೂಮಲ್ಲಿ ಹಾಲಲ್ಲಿ ಜಾಸ್ತಿ ಇರುವೆಗಳು ಇರುತ್ತಲ್ಲ, ಅಲ್ಲಿ ಈ ರೀತಿ ಒಂದು ಸೈಡ್ಗೆ ನಾವು ಈ ಪೌಡರನ್ನು ಹಾಕಬೇಕು. ಈ ರೀತಿ ಹಾಕೋದ್ರಿಂದ ನಮಗೆ ಇರುವೆಗಳನ್ನೋದು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾನಿಲ್ಲಿ ಲವಂಗವನ್ನು ಹಾಕಿ ತಗೊಂಡಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಹೀಟ್ ಮಾಡಬೇಕು. ಚೆನ್ನಾಗಿ ಹೀಟ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಪೌಡರ್ ಥರ ಮಾಡಿ ಮತ್ತು ಅದರಲ್ಲಿ ಒಂದು ಸ್ಪೂನಷ್ಟು ಹನಿಯನ್ನು ಹಾಕಬೇಕು, ಜೇನುತುಪ್ಪವನ್ನು ಹಾಕಿ. ಇದು ನಾವು ಮಾರ್ನಿಂಗು ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ನಮಗೆ ನೆಗಡಿ, ಕೆಮ್ಮು ಏನಿದೆ ಅದೆಲ್ಲ ಕ್ಲೀನಾಗೆ ಕಡಿಮೆ ಆಗುತ್ತೆ. ಇದೇ ರೀತಿ ನೀವು ಚಿಕ್ಕ ಮಕ್ಕಳು ಕೂಡ ಸಹ ನೀವು ಈ ರೆಮಿಡಿಯನ್ನು ಯೂಸ್ ಮಾಡ್ಬೋದು. ನಾವು ಮೆಡಿಸಿನ್ ಬದಲಾಗಿ ಈ ಹೋಮ್ ರೆಡಿಯನ್ನು ಮಾಡಿಕೊಂಡು ನಾವು ಬಳಸ್ಕೋಬೋದು. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಒಂದು ಟಿಪ್ಪಾದರೂ ಯೂಸ್ಫುಲ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.